ಹೊರಗೆ ಹೋಗಿ ತನ್ನ ಕಾರ್ ಸ್ಟಾರ್ಟ್ ಮಾಡಿ ನೇರವಾಗಿ ತನ್ನ ಫಾರ್ಮ್ ಹೌಸ್ಗೆ ಹೋಗ್ತಾನೆ ವಿರಾಟ್. ಫಾರ್ಮ್ ಹೌಸ್ ಹತ್ರ ಕಾರ್ ನಿಲ್ಲಿಸಿ ಒಳಗಡೆ ಹೋಗುವಷ್ಟರಲ್ಲಿ ಅಲ್ಲಿ ಈಗಾಗಲೇ ಆನಂದ್ ಮತ್ತು ನಿಖಿಲ್ ಇರ್ತಾರೆ. ಅವರ ಕಡೆ ನೋಡಿ ಎದುರಾಗಿ ಸಿಂಗಲ್ ಸೋಫಾ ಸೀಟ್ನಲ್ಲಿ ಕೂತ್ಕೊಳ್ತಾನೆ. ಗ್ಲಾಸ್ನಲ್ಲಿ ವೈನ್ ಹಾಕಿ ವಿರಾಟ್ ಕೈಗೆ ನೀಡುತ್ತಾ, ನಮ್ಮನ್ನು ಯಾಕೆ ಕರೆದಿದ್ಯಾ ಅಂತ ಕೇಳ್ತಾನೆ ನಿಖಿಲ್. ವೈನ್ ಸಿಪ್ ಮಾಡ್ತಾ ಸ್ವಲ್ಪ ಮಾತಾಡಬೇಕು, ಮಾಲ್ಡೀವ್ಸ್ನಿಂದ ಬಂದ ಮೇಲೆ ಇಂದೇ ಸಮಯ ಸಿಕ್ಕಿದ್ದು ಅಂತಾನೆ ವಿರಾಟ್. ಏನು ಮಾತಾಡಬೇಕು? ನಿಶಾ ಕುನಾಲ್ನ ವಿಡಿಯೋವನ್ನು ಚಂದನಾಳಿಗೆ ತೋರಿಸಿದಾಳೆ. ಆ ವಿಡಿಯೋ ಅವಳ ಹತ್ರ ಹೇಗೆ ಬಂತು ಅಂತ ನನಗೆ ಗೊತ್ತು, ಆದರೆ ಅವಳು ಮಾಲ್ಡೀವ್ಸ್ಗೆ ಹೇಗೆ ಹೋದ್ಲು ಅಂತ ನನಗೆ ತಿಳಿತಿಲ್ಲ ಅಂತ ನಿಖಿಲ್ ಕಡೆ ನೋಡ್ತಾ ಹೇಳ್ತಾನೆ ವಿರಾಟ್. ರೈಟ್, ಯಾಕಂದರೆ ಅವಳ ಹತ್ರ ಅಲ್ಲಿಗೆ ಹೋಗುವಷ್ಟಣ ಹೇಗೆ ಬಂತು? ಆ ಮೋಹನ್ ರಾವ್ನ ಅಷ್ಟೊಂದು ಮಟ್ಟಿಗೆ ಬೀದಿಗೆ ತಂದ ಮೇಲೆಯೂ ಯಾರು ಅವಳಿಗೆ ಹೆಲ್ಪ್ ಮಾಡಿರ್ಬೋದು ಅಂತ ಪ್ರಶ್ನಾರ್ಥಕ ಮುಖದೊಂದಿಗೆ ವಿರಾಟ್ ಕಡೆ ನೋಡ್ತಾನೆ ನಿಖಿಲ್. ಅಂದರೆ ಈಗ ಇದರ ಅರ್ಥ ಯಾರೋ ಅವಳಿಗೆ ಸಹಾಯ ಮಾಡ್ತಿದ್ದಾರೆ ಅಂತ ಅಂತ ಆನಂದ್ ಕೇಳಿದಾಗ ಆನಂದ್ ಕಡೆ ನೋಡ್ತಾನೆ ವಿರಾಟ್. ಅಂದರೆ ಇನ್ನೂ ನಿನ್ನ ಶತ್ರುಗಳು ಯಾರಾದರೂ ಇದ್ದಾರಾ? ಹ್ಞೂ, ಶತ್ರುಗಳು ಮತ್ತೆ ನನ್ನ ಕೈಯಿಂದ ಸಾಯೋದಕ್ಕೆ ಬಂದಿದ್ದಾರಾ ಅಂತ ಸೈಡ್ ಸ್ಮೈಲ್ನೊಂದಿಗೆ ಹೇಳ್ತಾನೆ ವಿರಾಟ್. ವಿರಾಟ್ ಜೊತೆ ಶತ್ರುತ್ವ ವೆರಿ ಬ್ಯಾಡ್ ಐಡಿಯಾ ಅಂತಾನೆ ನಿಖಿಲ್. ಆದರೆ ಬಾಸ್, ನಿಶಾ ಈಗ ಕಾಣಿಸ್ತಿಲ್ಲ, ನಿಜಕ್ಕೂ ಎಲ್ಲಿದ್ದಾಳೆ ಅಂತ ಕೂಡ ತಿಳಿತಿಲ್ಲ ಅಂತಾನೆ ಆನಂದ್. ಅದು ದೊಡ್ಡ ವಿಷಯ ಏನಲ್ಲ ಆನಂದ್, ನಾನು ಅಂದ್ಕೊಂಡ್ರೆ ಅವಳು ಎಲ್ಲಿದ್ದರೂ ನಾಳೆ ಬೆಳಗ್ಗೆಯೊಳಗೆ ನನ್ನ ಕಣ್ಣೆದುರು ಇರ್ತಾಳೆ. But ನಾವು I want to play this game ಅಂತ ಡೆವಿಲ್ ಸ್ಮೈಲ್ನೊಂದಿಗೆ ಹೇಳ್ತಾನೆ Virat. But be careful Virat, Chandana ಈಗ ಗರ್ಭಿಣಿಯಾಗಿದ್ದಾಳೆ, ಇವೆಲ್ಲವೂ ಅವಳಿಗೆ ಅಂತ ಹೇಳ್ತಿದ್ದ ನಿಖಿಲ್ ನನ್ನ ಮಧ್ಯದಲ್ಲೇ ತಡೆದು, ಚಂದನ ನನ್ನ wife Nikhil, and I know ನಾನೇನು ಮಾಡಬೇಕಂತ ನಂಗೆ ಚೆನ್ನಾಗಿ ಗೊತ್ತು ಅಂತ ತನ್ನ ಕೈಯಲ್ಲಿದ್ದ ವೈನ್ ಕುಡಿಯುತ್ತಾ ಯಾವುದೋ ಆಲೋಚನೆಯಲ್ಲಿ ಮುಳುಗ್ತಾನೆ ವಿರಾಟ್. ಬೆಳಗ್ಗೆ ನಿದ್ರೆಯಿಂದ ಎದ್ದು ಚಂದನ ಸಮಯ ನೋಡಿಕೊಂಡು, ಹ್ಞೂ ಈ ನಡುವೆ ಬಹುಶಃ ಪ್ರೆಗ್ನೆನ್ಸಿಯಿಂದಾಗಿ ನಾನು ಹೆಚ್ಚು ಸಮಯ ನಿದ್ರಿಸ್ತಿದ್ದೀನಿ ಅಂತ ಸ್ವಲ್ಪ ಹೊತ್ತು ಹಾಗೆ ಬೆಡ್ ಮೇಲಿದ್ದು ನಂತರ ಬೆಡ್ ಇಳಿದು ವಾಶ್ರೂಮ್ಗೆ ಹೋಗ್ತಾಳೆ. ಚಂದನ ವಾಶ್ರೂಮ್ಗೆ ಹೋದ್ಮೇಲೆ ರೂಮ್ಗೆ ಬಂದ ವಿರಾಟ್ ಅಲ್ಲಿ ಬೆಡ್ ಖಾಲಿ ಇರೋದನ್ನು ಕಂಡು ಬಾಲ್ಕನಿಗೆ ಹೋಗ್ತಾನೆ. ಫ್ರೆಶ್ ಆಗಿ ಹೊರಬಂದ ಚಂದನ ಬಾಲ್ಕನಿಯಲ್ಲಿದ್ದ ವಿರಾಟ್ ಹತ್ರ ಹೋಗಿ ಬಾಗಿಲಿಗೆ ಹೊರ್ಕೊಂಡು ಅವನನ್ನೇ ನೋಡ್ತಿರ್ತಾಳೆ. ಹಿಂದಕ್ಕೆ ತಿರುಗಿ ನೋಡದೆಯೇ ಏನಾಯಿತು ಸ್ವೀಟಾರ್ಟ್ ಅಂತ ಕೇಳ್ತಾನೆ ವಿರಾಟ್. ಅವನ ಹತ್ರ ಹೋಗಿ ಹಿಂದಿನಿಂದ ಅಪ್ಕೊಂಡು, ನೀವು ರಾತ್ರಿಯೆಲ್ಲ ಎಲ್ಲಿದ್ರಿ ವಿರಾಟ್ ಅವರೇ ಅಂತ ಕೇಳ್ತಾಳೆ ಚಂದನ. ನನ್ನ ಮೇಲೆ ಅನುಮಾನನ ಸ್ವೀಟಾರ್ಟ್? ನೆವರ್ ವಿರಾಟ್ ಅವರೇ, ನೆವರ್. ನಾನೇನಾದರೂ ಮಾಡಬಲ್ಲೆ, ಆದರೆ ನಿಮ್ಮನ್ನು ಎಂದು ಅನುಮಾನಿಸೋದಿಲ್ಲ. ಈ ಜನ್ಮದಲ್ಲಂತೂ ನಿಜಕ್ಕೂ ಮಾಡಲಾರೆ. ಉಳಿದ ಜನ್ಮದಲ್ಲಿ ಅನುಮಾನಿಸ್ತೀಯಾ? ಮುಂದಿನ ಜನ್ಮದ ಬಗ್ಗೆ ನಂಗೆ ತಿಳಿಯದು ವಿರಾಟ್ ಅವರೇ. ಯಾರಿಗೆ ಗೊತ್ತು ಆ ಜನ್ಮದಲ್ಲಿ ನಮ್ಮಿಬ್ಬರು ಜೊತೆಗಿರ್ತೀವೋ ಇಲ್ವೋ ಅಂತ ಅವಳು ಅಂದ ಕೂಡಲೇ ಅವಳ ಭುಜ ಹಿಡಿದು ತನ್ನೆದುರು ನಿಲ್ಲಿಸಿ ಎರಡೂ ಕಡೆ ರೈಲಿಂಗ್ಗೆ ಕೈಗಳನ್ನ ಅಡ್ಡ ಇಡ್ತಾನೆ ವಿರಾಟ್. ಗಾಬರಿಯಿಂದ ಅವನ ಕಡೆ ನೋಡ್ತಾಳೆ ಚಂದನ. ಈ ಜನ್ಮದಲ್ಲಿ, ಬರೋ ಜನ್ಮದಲ್ಲಿ ಮತ್ತು ಪ್ರತಿ ಜನ್ಮದಲ್ಲೂ ನೀನು ನನಗೆ ಮಾತ್ರ ಸ್ವಂತ ಸ್ವೀಟಾರ್ಟ್. ನಿನ್ನ ಇಷ್ಟದಿಂದಲೋ ಅಥವಾ ಬಲವಂತದಿಂದಲೋ ನೀನು ನನಗಾಗಿಯೇ ಹುಟ್ಟಬೇಕು, ಇದನ್ನು ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಈ ಪ್ರಪಂಚದಲ್ಲಿ ನೀನು ಇರೋವರೆಗೂ ನೀನು ನನಗೆ ಮಾತ್ರ ಸ್ವಂತ ಅಂತ ತುಂಬ ಇಂಟೆನ್ಸ್ ಆಗಿ ಅವಳ ಕಡೆ ನೋಡ್ತಾ ಹೇಳ್ತಾನೆ ವಿರಾಟ್.
ಅವನ ಇಂಟೆನ್ಸ್ ನೋಟವನ್ನು ತಡೆದುಕೊಳ್ಳಲಾರದೆ ತಲೆ ತಗ್ಗಿಸ್ತಾಳೆ Chandana. Look at me sweetheart ಅಂತ ಅವನು ಅಂದ ತಕ್ಷಣ ಮೆಲ್ಲಗೆ ತಲೆ ಎತ್ತಿ ಅವನ ಕಡೆ ನೋಡ್ತಾಳೆ. ಅವಳ ಕೆನ್ನೆ ಮೇಲೆ ಕೈ ಇಟ್ಟು, ಈ ಜನ್ಮದಲ್ಲಷ್ಟೇ ಅಲ್ಲ, ಬರೋ ಪ್ರತಿ ಜನ್ಮದಲ್ಲೂ ನೀನು ನನ್ನ ಈ ಪ್ಯಾಷನೆಟ್ ಲವನ್ನು ನೋಡ್ತೀಯ ಸ್ವೀಟಾರ್ಟ್ ಅಂತ ಅವಳ ಹಣೆ ಮೇಲೆ ಮುತ್ತಿಡ್ತಾನೆ ವಿರಾಟ್. ವಿರಾಟ್ ಅವರೇ, ನೀವು ತುಂಬ ಇನ್ಸೆಕ್ಯೂರ್ ಅಂತ ಅವಳು ಅಂದ ಕೂಡಲೇ ಒಂದು ರೀತಿಯ ನಗು ಅವನ ಮುಖದಲ್ಲಿ ಮೂಡುತ್ತೆ. ನೀನು ಕೆಳಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡು, ನಾನು ರೆಡಿಯಾಗಿ ಬರ್ತೀನಿ ಅಂತ ನಾವು ಹಾಸ್ಪಿಟಲ್ಗೆ ಹೋಗೋಣ ವಿರಾಟ್ ಅಂದ ತಕ್ಷಣ ಓಕೆ ಅಂತ ಅವನ ಕೆನ್ನೆ ಮೇಲೆ ಮುತ್ತಿಟ್ಟು ಅಲ್ಲಿಂದ ಹೊರಟು ಹೋಗ್ತಾಳೆ ಚಂದನ. ವಿರಾಟ್ ಮತ್ತು ಚಂದನ ಡಾಕ್ಟರ್ ಕ್ಯಾಬಿನಲ್ಲಿ ಇರ್ತಾರೆ. ಡಾಕ್ಟರ್ ಅವಳ ಹೊಟ್ಟೆ ಮೇಲೆ ಜೆಲ್ ಹಚ್ಚಿ ಸ್ಕ್ಯಾನ್ ಮಾಡ್ತಾರೆ. ವಿರಾಟ್ ಮುಖದಲ್ಲಿ ಯಾವುದೇ ಭಾವನೆ ಇಲ್ಲದೆ ಎದುರು ಕಾಣಿಸ್ತಿರೋ ಸ್ಕ್ರೀನ್ ಕಡೆ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಅವನ ಕಿವಿಗೆ ಯಾವುದೋ ಶಬ್ದ ಕೇಳಿಸಿದಂತೆಯೇ ಚಂದನಾಳ ಕೈಯನ್ನು ಗಟ್ಟಿಯಾಗಿ ಇಟ್ಕೊಳ್ತಾನೆ. ಚಂದನ ಅವನ ಕಡೆ ನೋಡ್ತಾಳೆ. ಅವನು ಮೌನವಾಗಿ ಅತ್ತ ಕಡೆಯೇ ನೋಡ್ತಾ ಇರ್ತಾನೆ. ಇಂದು ನಿಮ್ಮ ಬೇಬಿ ಹಾರ್ಟ್ ಬೀಟ್ ಸೌಂಡ್ ಕೇಳಿಸ್ತಿವೆ ಅಂತ ಅವರು ಕೇಳಿಸ್ತಾ ಇರ್ತಾರೆ. ಮಗುವಿನ ಹೃದಯ ಬಡಿತದ ಅಂತ ಮಿಷಿನ್ ಕಡೆ ತೋರಿಸ್ತಾ, ಆ ಡಾಟ್ ಇದೆಯಲ್ಲ ಅದೇ ನಿಮ್ಮ ಬೇಬಿ ಅಂತಾರೆ ಡಾಕ್ಟರ್. ಚಂದನ ನಗ್ತಾ ಸ್ಕ್ರೀನ್ ಕಡೆ ನೋಡ್ತಿರ್ತಾಳೆ. ವಿರಾಟ್ ಕೂಡ ರೆಪ್ಪೆ ಹಾಕದೆ ಸ್ಕ್ರೀನ್ ಕಡೆ ನೋಡ್ತಿರ್ತಾನೆ. ವಿರಾಟ್ ಅವರೇ, ಅವ ಬೇಬಿ ಅಂತ ನಗ್ತಾ ಹೇಳ್ತಾಳೆ ಚಂದನ. ಸ್ವಲ್ಪ ಸಮಯದ ನಂತರ ಮಿಷಿನ್ ತೆಗೆದು ಡ್ರೆಸ್ ಸರಿ ಮಾಡ್ಕೊಳ್ಳೋದಕ್ಕೆ ಹೇಳ್ತಾರೆ ಡಾಕ್ಟರ್. ಸರಿ ಅಂತ ವಿರಾಟ್ ಕಡೆ ನೋಡ್ತಾಳೆ. ಅವನು ಕೂಡ ಅದೇ ಸಮಯದಲ್ಲಿ ಅವಳ ಕಡೆ ನೋಡ್ತಾನೆ. I am very happy Virat ಅವರೇ, ನೀವು ಕೂಡ ನಮ್ಮ ಬೇಬಿ ಹಾರ್ಟ್ ಬೀಟ್ ಕೇಳಿದ್ರಲ್ವಾ, ನಂಗೆ ತುಂಬ ಖುಷಿ ಆಗ್ತಿದೆ ಅಂತ ಅವನನ್ನು ಹಗ್ ಮಾಡ್ಕೊಳ್ತಾಳೆ ಚಂದನ. ಸ್ವಲ್ಪ ಸಮಯದ ನಂತರ ಅವನಿಂದ ದೂರ ಸರಿದು ಅವನ ಕೈಯನ್ನು ತನ್ನ ಹೊಟ್ಟೆ ಮೇಲಿಟ್ಟು, ಅವ ಬೇಬಿ ವಿರಾಟ್ ಅವರೇ, ನನ್ನೊಳಗಡೆ ನಮ್ಮ ಮಗು ಬೆಳೀತಿದೆ ಅಂತ ಅವನ ಕಡೆ ನೋಡ್ತಾಳೆ. ಒಂದು ಬಾರಿ ಅವಳ ಕಡೆ ನೋಡಿ ಅವಳ ಹೊಟ್ಟೆ ಮೇಲಿಂದ ಕೈ ತೆಗೆದು ಹೊರಗೆ ಹೊರಟು ಹೋಗ್ತಾನೆ ವಿರಾಟ್. ಗೊಂದಲದಿಂದ ಹೋಗ್ತಿರೋ ಅವನನ್ನೇ ನೋಡ್ತಾ, ಏನಾಯ್ತು ಇವರಿಗೆ ಅಂತ ಡಾಕ್ಟರ್ ಹತ್ರ ಹೋಗಿ ಅವಳ ಎದುರು ಕೂತು ಡಾಕ್ಟರ್ ಹೇಳೋ ವಿಷಯಗಳನ್ನೆಲ್ಲ ಜಾಗರೂಕತೆಯಿಂದ ಕೇಳಿಸ್ಕೊಳ್ತಾಳೆ. ಹೊರಗೆ ಹೋದ ವಿರಾಟ್ ಅಲ್ಲೇ ಗೋಡೆಗೊರಗಿ ಗಟ್ಟಿಯಾಗಿ ಉಸಿರು ತೆಗೆದುಕೊಳ್ತಾ ಇರ್ತಾನೆ. ಅವನ ಪರಿಸ್ಥಿತಿ ಹೇಗಿದೆ ಅಂದರೆ ಅಷ್ಟರವರೆಗೆ ಉಸಿರಾಡಲು ಸಾಧ್ಯವಾಗದೆ ಎಲ್ಲೋ ಸಿಕ್ಕಾಕೊಂಡಂತಿದೆ. ಹಾಗೆ ಗಟ್ಟಿಯಾಗಿ ಉಸಿರು ತೆಗೆದುಕೊಳ್ತಾ ಕಣ್ಣು ಮುಚ್ಕೊಳ್ತಾನೆ. ಅವನ ಕಣ್ಣೆದುರು ಪದೇ ಪದೇ ಆ ಸ್ಕ್ರೀನ್ ಕಾಣಿಸ್ತಿರುತ್ತೆ ಮತ್ತು ಅವನ ಕಿವಿಗೆ ಆ ಹಾರ್ಟ್ ಬೀಟ್ ಕೇಳಿಸ್ತಿರುತ್ತೆ. ತಕ್ಷಣ ಕಣ್ಣು ತೆರೀತಾನೆ. ತನ್ನ ಹೃದಯದ ಮೇಲೆ ಕೈ ಇಟ್ಟು, ನನಗೆ ನಿಜವಾಗಿಯೂ ಈ ಬೇಬಿ ಬೇಕಾ, ನಾನು ನಿಜವಾಗಿಯೂ ಬೇಬಿಯನ್ನು ಬಯಸ್ತಿದ್ದೀನಾ ಅಂತ ಮತ್ತೆ ಕಣ್ಣು ಮುಚ್ಕೊಳ್ತಾನೆ. ವಿರಾಟ್ಗೆ ಇಂತಹ ಪರಿಸ್ಥಿತಿಯನ್ನು ಅಕ್ಸೆಪ್ಟ್ ಮಾಡೋದಷ್ಟು ಸುಲಭ ಅಲ್ಲ. ಅವನು ತನ್ನ ಕಣ್ಮುಂದೆ ತನ್ನ ಇಡೀ ಫ್ಯಾಮಿಲಿ ಸಾಯೋದನ್ನು ನೋಡಿದ್ದಾನೆ. ಅದಕ್ಕಾಗಿ ಅವನಿಗೆಲ್ಲೋ ಒಂದು ಕಡೆ ಫ್ಯಾಮಿಲಿ ಎಂಬ ಹೆಸರಿಗೆ ಸಣ್ಣ ಭಯ ಅವನ ಮನಸ್ಸಿನಲ್ಲಿ ಮನೆ ಮಾಡಿರುತ್ತೆ. ಅದಕ್ಕಾಗಿ ಏನೋ ಈಗ ಈ ಬೇಬಿಯನ್ನು ಕೂಡ ಅವನು ಅಕ್ಸೆಪ್ಟ್ ಮಾಡಲು ಸಾಧ್ಯವಾಗ್ತಿಲ್ಲ. ಬೇಬಿ ಕೂಡ ಅವನ ಫ್ಯಾಮಿಲಿಯ ಒಂದು ಪಾರ್ಟ್. ವಿರಾಟ್ ಮನಸ್ಸಿನಲ್ಲಿ ಒಂದೇ ಇನ್ಸೆಕ್ಯೂರಿಟಿ ಮತ್ತು ಭಯ, ಅವನು ಫ್ಯಾಮಿಲಿ ಹ್ಯಾಂಡಲ್ ಮಾಡಬಲ್ಲನಾ ಅಥವಾ ಇಲ್ವಾ ಅಂತ. ಅವೆಲ್ಲವನ್ನ ಆಲೋಚಿಸ್ತಿರುವಾಗಲೇ ಅವನ ಮೈಂಡ್ ಮತ್ತು ಹಾರ್ಟ್ನಲ್ಲಿ ಈ ಬೇಬಿಯನ್ನು ಅಕ್ಸೆಪ್ಟ್ ಮಾಡಬೇಕಾ ಬೇಡವಾ ಅಂತ ಒಂದು ಸಂಘರ್ಷ ಶುರುವಾಗಿ ಎತ್ತಲೋ ತೇಲದ ಸಂದಿಗ್ಧತೆಯಲ್ಲಿ ಸಿಕ್ಕಾಕೊಂಡಿದ್ದಾನೆ ವಿರಾಟ್. ಆದರೆ ಇಂದು ಬೇಬಿ ಹಾರ್ಟ್ ಬೀಟ್ ಕೇಳಿದ ನಂತರ ಅವನ ಮನಸ್ಸಿಗುಂಟಾದ ಫೀಲಿಂಗ್ ಎಲ್ಲದಕ್ಕಿಂತ ವಿಭಿನ್ನವಾಗಿದೆ. ಈಗ ಅವನ ಮೈಂಡ್ ಮತ್ತು ಹಾರ್ಟ್ ಹೇಗೆ ಯಾವಾಗ ಯಾವುದನ್ನು ನಿರ್ಧರಿಸ್ತದೆಯೋ ಅದನ್ನು ಕಾಲವೇ ನಿರ್ಧರಿಸಬೇಕು. ಕಣ್ಣು ತೆರೆದು ಗಟ್ಟಿಯಾಗಿ ಉಸಿರು ತಗೊಂಡು ಡಾಕ್ಟರ್ ಕ್ಯಾಬಿನ್ ಒಳಗಡೆ ಹೋಗ್ತಾನೆ ವಿರಾಟ್. ವಿರಾಟ್ ಅವರೇ, ನೀವು ಎಲ್ಲಿಗೆ ಹೋಗಿದ್ರಿ ಅಂತ ಕೇಳ್ತಾಳೆ ಚಂದನ. ಅವಳ ಪಕ್ಕ ಕೂತು, ನಥಿಂಗ್ ಸ್ವೀಟ್ ಹಾರ್ಟ್, ಜಸ್ಟ್ ಒಂದು ಕಾಲ್ ಬಂದರೆ ಮಾತಾಡೋದಕ್ಕೆ ಹೋಗಿದ್ದೆ ಅಂತ ಅವನಂದಾಗ ಸರಿ ಅಂತ ತಲೆ ಅಲ್ಲಾಡಿಸ್ತಾಳೆ. ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ನೀಡ್ತಾ, ಈ ಮೆಡಿಸಿನ್ ಸಮಯಕ್ಕೆ ಸರಿಯಾಗಿ ಚಂದನ ತಗೊಳ್ಬೇಕು, ಮುಂದಿನ ಅಪಾಯಿಂಟ್ಮೆಂಟ್ ಮುಂದಿನ ತಿಂಗಳಿದೆ, ಸಮಯಕ್ಕೆ ನೀವು ಬರಬೇಕು ಅಂದಾಗ ಸರಿ ಅಂತ ಅವಳ ಕೈ ಹಿಡಿದು ಹೊರಗೆ ಕರೆದೊಯ್ತಾನೆ ವಿರಾಟ್. ಹೊರಗೆ ಬಂದು ಮೆಡಿಸಿನ್ ತಗೊಂಡು ಕಾರ್ ಹತ್ರ ಹೋಗ್ತಿರೋ ಚಂದನಾಳಿಗೆ ಸಡನ್ನಾಗಿ ಏನೋ ನೆನಪಾಗಿ, ವಿರಾಟ್ ಅವರೇ, ಇಂದು ನಮಗೆ ಮೀಟಿಂಗ್ ಇದೆ, ನಾನು ಮರ್ತ್ಬಿಟ್ಟೆ ಅಂತಾಳೆ. ಇಂದು ಮೀಟಿಂಗ್ ಇದೆ ಅಂತ ನನಗೆ ನೆನಪಿದೆ, ಬಟ್ ನೀನು ಆಫೀಸಿಗೆ ಬರ್ತಿಲ್ಲ, you need rest ಅಂತ ಕಾರ್ ಡೋರ್ ತೆಗೆದು ಅವಳನ್ನು ಜಾಗರೂಕತೆಯಿಂದ ಸೀಟ್ನಲ್ಲಿ ಕೂರಿಸಿ ಡ್ರೈವಿಂಗ್ ಸೀಟ್ನಲ್ಲಿ ಕೂತ್ಕೊಳ್ತಾನೆ ವಿರಾಟ್. ಬಟ್ ವಿರಾಟ್ ಅವರೇ, ನಾನು ಚೆನ್ನಾಗಿದ್ದೀನಲ್ಲ? ನೋ ಮೀನ್ಸ್ ನೋ ಸ್ವೀಟಾರ್ಟ್, ನೀನು ಆಫೀಸ್ಗೆ ಬರ್ತಿಲ್ಲ ಅಂತಾನೆ ವಿರಾಟ್. ನಾನು ನಿಮ್ಮ ಮಾತು ಯಾಕೆ ಕೇಳಬೇಕು, ನಾನು ನಿಮ್ಮ ಮಾತು ನಿಜಕ್ಕೂ ಕೇಳಲ್ಲ ಅಂತ ಅವಳಂದ ಕೂಡಲೇ ಕಾರ್ ನಿಲ್ಲಿಸಿ ಅವಳ ಹತ್ರಕ್ಕೆ ಸರಿತಾನೆ Virat. Don't provoke me sweetheart ಅಂತ ಅವಳ ತುಟಿ ಮೇಲೆ ಸಣ್ಣದಾಗಿ ಕಚ್ಚಿ ದೂರ ಸರಿತಾನೆ. ಏನೂ ಮಾತಾಡದೆ ಅವನನ್ನೇ ನೋಡ್ತಿರ್ತಾಳೆ ಚಂದನ. ನೀನು ಮನೆಯಲ್ಲಿ ರೆಸ್ಟ್ ತೆಗೆದುಕೊಳ್ತಿದ್ಯಾ ಆ್ಯಂಡ್ that's final sweetheart ಎಂದು ಕಾರ್ ಸ್ಟಾರ್ಟ್ ಮಾಡ್ತಾನೆ. ವಿಲ್ಲಾ ಹತ್ರ ಕಾರ್ ನಿಲ್ತಿದ್ದಂತೆ ಅವನ ಕಡೆ ನೋಡದೆ ಕಾರ್ ಇಳಿದು ಒಳಗಡೆ ಹೋಗ್ತಾಳೆ ಚಂದನ. ಅವಳು ಹೋಗ್ತಿರೋ ಕಡೆ ನೋಡ್ತಾ ಗಟ್ಟಿಯಾಗಿ ಉಸಿರು ಬಿಟ್ಟು ಅಲ್ಲಿಂದ ಆಫೀಸ್ಗೆ ಹೋಗ್ತಾನೆ. ಆಫೀಸ್ ಹತ್ರ ಕಾರ್ ನಿಲ್ಲಿಸಿ ಇಳೀತಿರೋ ವಿರಾಟ್ಗೆ ಬ್ಯಾಕ್ ಸೀಟ್ನಲ್ಲಿ ಚಂದನಾಳ ಹಾಸ್ಪಿಟಲ್ ಫೈಲ್ ಕಾಣಿಸುತ್ತೆ. ಆ ಫೈಲ್ ಹಿಡಿದು ಲಿಫ್ಟ್ನಲ್ಲಿ ತನ್ನ ಕ್ಯಾಬಿನ್ಗೆ ಹೋಗಿ ಟೇಬಲ್ ಮೇಲಿಡ್ತಾನೆ. ಅಷ್ಟರಲ್ಲಿ ನಿಖಿಲ್ ಒಳಗಡೆ ಬಂದು, ಮೀಟಿಂಗ್ಗೆ ಟೈಮ್ ಆಗ್ತದೆ, ಕಮ್ ಫಾಸ್ಟ್ ಅಂತಾನೆ. ಓಕೆ let's go ಅಂತ ಹೊರಗೆ ನಡೀತಾನೆ ವಿರಾಟ್. ಚಂದನ ಎಲ್ಲಿ? ಅವಳು ಮನೆಯಲ್ಲಿದ್ದಾಳೆ, ಅವಳಿಗೆ ರೆಸ್ಟ್ ಅಗತ್ಯ ಇದೆ ಅಂತ ಅಂದ ಕೂಡಲೇ ನಿಖಿಲ್ ಸಣ್ಣದ ಹಗ್ನಕ್ಕೂ ಇಬ್ಬರು ಮೀಟಿಂಗ್ ಹಾಲ್ಗೆ ಹೋಗ್ತಾರೆ. ಅಲ್ಲಿ ಈಗಾಗಲೇ ಸ್ನೇಹ ಜೊತೆಗೆ ಇನ್ನೂ ಬಹಳಷ್ಟು ಸದಸ್ಯರಿರ್ತಾರೆ. ಅವರೆಲ್ರಿಗೂ ವಿಶ್ ಮಾಡಿ ತನ್ನ ಚೇರ್ನಲ್ಲಿ ಕೂತು ಮೀಟಿಂಗ್ ಸ್ಟಾರ್ಟ್ ಮಾಡ್ತಾನೆ ವಿರಾಟ್. ಎರಡು ಗಂಟೆ ನಂತರ ಮೀಟಿಂಗ್ ಮುಗಿಯುತ್ತೆ. ಸ್ನೇಹ ಅವನ ಕಡೆ ನೋಡ್ತಾ, ಚಂದನ ಎಲ್ಲಿ ವಿರಾಟ್ ಅಂತ ಕೇಳ್ತಾಳೆ. That's none of your matter Sneha.
ಅಂತ ಗಂಭೀರ ಧ್ವನಿಯಲ್ಲಿ ಹೇಳಿ ತನ್ನ ಕ್ಯಾಬಿನ್ಗೆ ಹೋಗ್ತಾನೆ. ವಿರಾಟ್ ನನ್ನ ಜೊತೆ ಯಾಕಿಷ್ಟು ರೂಢಾಗಿ ಮಾತಾಡ್ತಿದ್ದಾನೆ ಅಂತ ನಿಖಿಲ್ ಕಡೆ ನೋಡ್ತಾ ಕೇಳ್ತಾಳೆ ಸ್ನೇಹ. ಸೀರಿಯಸ್ ಮುಖದೊಂದಿಗೆ ಅವಳ ಕಡೆ ನೋಡ್ತಾ, ನಿನಗೆ ನಿಜವಾಗಿಯೂ ತಿಳಿಯದಾ ಅಂತ ನಿಖಿಲ್ ಅಂದ ಕೂಡಲೇ ಅತ್ತ ಇತ್ತ ನೋಡಲು ಶುರು ಮಾಡ್ತಾಳೆ ಸ್ನೇಹ. ಸ್ಟೇ ಅವೇ ಸ್ನೇಹ, ನೀನು ಇದುವರೆಗೆ ರಿಯಲ್ ವಿರಾಟ್ನನ್ನು ನೋಡಿಲ್ಲ, ನೋಡಬೇಕು ಅಂತ ಕೂಡ ಎಂದು ಅಂದ್ಕೊಳ್ಬೇಡ ಅಂತ ಅಲ್ಲಿಂದ ಹೊರಟು ಹೋಗ್ತಾನೆ ನಿಖಿಲ್. ನಿಖಿಲ್ ಹೋಗ್ತಿರೋ ಕಡೆ ನೋಡ್ತಾ ಗಟ್ಟಿಯಾಗಿ ಮುಷ್ಟಿ ಬಿಗಿತಾಳೆ. ವಿರಾಟ್ ತನ್ನ ಕ್ಯಾಬಿನ್ಗೆ ಹೋಗಿ ಚೇರ್ನಲ್ಲಿ ಕೂತು ತನ್ನ ಎದುರಿಗಿರುವ ಹಾಸ್ಪಿಟಲ್ ಫೈಲ್ ಓಪನ್ ಮಾಡ್ತಾನೆ. ಅದರಲ್ಲಿ ಅಲ್ಟ್ರಾಸೌಂಡ್ ಫೋಟೋ ಇರೋದ್ರಿಂದ ಆ ಫೋಟೋ ಕಡೆ ತೀಕ್ಷ್ಣವಾಗಿ ನೋಡ್ತಾ ಇರ್ತಾನೆ. ಅವನ ನೋಟವೆಲ್ಲ ಅದರಲ್ಲಿರೋ ಆ ಚುಕ್ಕೆಯ ಕಡೆ ಇರುತ್ತೆ. ಯಾವಾಗ ನಿಖಿಲ್ ಕ್ಯಾಬಿನ್ಗೆ ಬಂದು ಅವನ ಎದುರು ಕೂತ್ನೋ ಎಂಬ ವಿಷಯ ಕೂಡ ಅವನಿಗೆ ತಿಳಿಯೋದಿಲ್ಲ. ಕೆಲವು ತಿಂಗಳು ಕಾಯಿ, ಆ ನಂತರ ಬೇಬಿ ಗರ್ಲ್ ಅಥವಾ ಬೇಬಿ ಬಾಯ್ ನಿನ್ನ ಕೈಲಿರ್ತಾರೆ ಎಂಬ ನಿಖಿಲ್ ಮಾತಿಗೆ ತಲೆ ಎತ್ತಿ ಅವನ ಕಡೆ ನೋಡ್ತಾನೆ ವಿರಾಟ್. ನಾನು ಇವೆಲ್ಲವನ್ನು ಹ್ಯಾಂಡಲ್ ಮಾಡಬಲ್ಲೆನಾ? ಅಫ್ಕೋರ್ಸ್ ಮಾಡಬಲ್ಲೆ ವಿರಾಟ್. ಆಫ್ಟರ್ ಆಲ್ ನೀನೊಬ್ಬ ತಂದೆ ಆ್ಯಂಡ್ ಪ್ರತಿ ತಂದೆಗೂ ಮೊದಲು ಹೀಗೆ ಅನಿಸುತ್ತೆ, ಆನಂತರ ಈ ಪ್ರಪಂಚದ ಎಲ್ಲ ಸುಖವನ್ನು ಅವರೇ ಪಡೀತಾರೆ ಬೇಬಿ ಬಂದ ಮೇಲೆ ಅಂತಾನೆ ನಿಖಿಲ್. ಗಟ್ಟಿಯಾಗಿ ಉಸಿರು ಬಿಟ್ಟು, ನನಗೆ ಫ್ಯಾಮಿಲಿ ಅಂದ್ರೇ ಭಯ ಆಗ್ತಿದೆ ನಿಖಿಲ್. ನಾನು ಲೈಫ್ನಲ್ಲಿ ಎಷ್ಟು ಮುಂದೆ ಹೋದರೂ ಕೂಡ ನನ್ನ ಪಾಸ್ಟ್ನಲ್ಲಿ ನಡೆದ ಆ ನೆನಪುಗಳು ನನ್ನ ಒಳಗಡೆ ಹಾಗೆಯೇ ಇವೆ. ಅವು ಜೀವಮಾನವಿಡೀ ಹಾಗೆ ಇರುತ್ತವೆ ಕೂಡ. ಅವನ್ನೆಲ್ಲ ನನ್ನ ಎದೆಯಲ್ಲಿ ಹೊತ್ತು ನಾನು ಈ ಬೇಬಿಯನ್ನು ಹೇಗೆ? ಆ ನೆನಪುಗಳು ನಿನ್ನ ವೀಕ್ನೆಸ್ ಅಲ್ಲ ವಿರಾಟ್, ಆ ನೆನಪುಗಳಿಂದಲೇ ನೀನು ಇಂದು ಇಲ್ಲಿರೋದು. ಫೈಲ್ ಟೇಬಲ್ ಮೇಲಿಡುತ್ತಾ, ಇಂದು ನಾನು ಬೇಬಿ ಹಾರ್ಟ್ ಬೀಟ್ ಕೇಳಿದೆ ಅಂತಾನೆ ವಿರಾಟ್. ಹೇಗನ್ನಿಸ್ತು ಅಂತ ನಿಖಿಲ್ ಕೇಳಿದ ತಕ್ಷಣ ಕಣ್ಣು ಮುಚ್ಕೊಳ್ತಾನೆ. ಅವನ ಕಿವಿಗೆ ಮತ್ತೆ ಆ ಹಾರ್ಟ್ ಬೀಟ್ ಸೌಂಡ್ ಕೇಳಿಸುತ್ತೆ. ಹಾಗೆ ಕಣ್ಣು ಮುಚ್ಕೊಂಡು ಆ ಸೌಂಡ್ ಕೇಳ್ತಿರುವಾಗ ಆ ಸಮಯದಲ್ಲಿ ನನ್ನೊಳಗಡೆ ಬಹಳಷ್ಟು ಬದಲಾವಣೆಗಳು ಉಂಟಾದವು. ಒಂದು ಕ್ಷಣ ನನ್ನ ಇನ್ಸೆಕ್ಯೂರಿಟಿ, ನನ್ನ ಭಯ ಎಲ್ಲವೂ ಕೂಡ ಮಾಯವಾಗಿ ಹೋದವು. ಕೇವಲ ಆ ಹಾರ್ಟ್ ಬೀಟ್ ಮಾತ್ರ. ಅದು ಕೇವಲ ಹಾರ್ಟ್ ಬೀಟ್ ಮಾತ್ರ ಅಲ್ಲ ನಿಖಿಲ್, ಅದು ನನ್ನ ಕೋಪ, ನನ್ನ ಪ್ರೀತಿಯ ಪ್ರತಿರೂಪ, ಚಂದನಾಳ ಮೇಲೆ ನನಗಿರೋ ಫ್ಯಾಷನೇಟ್ ಲವ್ ಅಂತ ಕಣ್ತೆರಿತಾನೆ ವಿರಾಟ್. ಸಣ್ಣದಾಗಿ ನಗುತ್ತಾ, ನೀನು ಆ ಬೇಬಿಯನ್ನು ಅಕ್ಸೆಪ್ಟ್ ಮಾಡಿಬಿಟ್ಟೆ ವಿರಾಟ್, ಜಸ್ಟ್ ನಿನ್ನಲ್ಲಿರೋ ಭಯವೇ ಅದು ಹೊರಗೆ ಕಾಣಿಸ್ದಂತೆ ಮಾಡ್ತಿದೆ ಅಷ್ಟೇ ಅಂತ ನಿಖಿಲ್ ಅಂದ ಕೂಡಲೇ ಅವನ ಕಡೆ ನೋಡ್ತಾನೆ. ಯಾವುದೋ ಆಲೋಚಿಸ್ತಾ ಮೇ ಬಿ ಅಂತಾನೆ ವಿರಾಟ್. ನಿನ್ನ ಲೈಫ್ನಲ್ಲಿ ಪ್ರತಿಯೊಂದು ಕೂಡ ಚಂದನಾಳೊಂದಿಗೆ ಕನೆಕ್ಟ್ ಆಗೋದಕ್ಕೆ ಹೆಚ್ಚು ಸಮಯ ತಗೊಳ್ತಿಲ್ಲ ಅಂತಾನೆ ನಿಖಿಲ್. ಹೌದು, ಯಾಕಂದರೆ ಅವಳಿಂದಲೇ ನನ್ನ ಪ್ರಪಂಚ ಶುರುವಾಗುತ್ತೆ ಮತ್ತು ಅವಳಿಂದಲೇ ಎಂಡು ಕೂಡ ಅಂತ ವಿರಾಟ್ ಅಂದ ಕೂಡಲೇ ಸಣ್ಣದಾಗಿ ನಗ್ತಾನೆ ನಿಖಿಲ್. ಬೆಳಿಗ್ಗೆ ವಿರಾಟ್ ಕಣ್ಣು ತೆರೀತಿದ್ದಂತೆಯೇ ತನ್ನ ಎದೆ ಮೇಲೆ ಮಲಗಿರೋ ಚಂದನ ಕಾಣಿಸಿ ಒಂದು ಹ್ಯಾಪಿ ಸ್ಮೈಲ್ ಅವನ ಮುಖದಲ್ಲಿ ಮೂಡುತ್ತೆ. ಸ್ವಲ್ಪ ಸಮಯದ ನಂತರ ಅವಳು ಕೂಡ ಕಣ್ತೆರೆದು ಅವನ ಕಡೆ ನೋಡ್ತಾಳೆ. ನೀವ್ಯಾವಾಗ ಬಂದ್ರಿ? ನಾನು ರಾತ್ರಿ ಬರುವಷ್ಟರಲ್ಲಿ ನೀನು ಮಲಗಿದ್ದೆ ಸ್ವೀಟ್ ಆರ್ಟ್. ಹ್ಞೂ ಅಂತ ಅವಳಿಗೆ ವಾಂತಿ ಬಂದಂತಾಗಿ ಬೆಡ್ಡಿಳಿದು ವೇಗವಾಗಿ ವಾಶ್ರೂಮ್ಗೆ ಹೋಗ್ತಾಳೆ.
ವಿರಾಟ್ ಕೂಡ ಅವಳ ಹಿಂದೆಯೇ ಹೋಗ್ತಾನೆ. ಅವಳು ವಾಂತಿ ಮಾಡ್ಕೊಳ್ತಿರುವಾಗ ಅವಳು ಬೆನ್ನು ಸವರುತ್ತಾ ಅವಳಿಗಾಗಿ ನೀರು ತಂದು ಕೊಡ್ತಾನೆ. ಮುಖ ತೊಳ್ಕೊಂಡು ಹಿಂದಕ್ಕೆ ತಿರುಗಿ ಅವನನ್ನು ಅಪ್ಕೊಳ್ತಾಳೆ ಚಂದನ. ಅವಳನ್ನು ಎತ್ಕೊಂಡು ಅಲ್ಲೇ ಇದ್ದ ಸ್ಲ್ಯಾಬ್ ಮೇಲೆ ಕೂರಿಸ್ತಾನೆ Virat. How are you feeling? Better Virat ಅವರೇ ಅಂತ ಅವನ ಕುತ್ತಿಗೆ ಮೇಲೆ ಕೈ ಹಾಕಿ ಭುಜದ ಮೇಲೆ ತಲೆ ಇಡ್ತಾಳೆ ಚಂದನ. ಹತ್ತು ನಿಮಿಷದ ನಂತರ ಅವಳ ಕಡೆ ನೋಡಿದಾಗ ಅವಳು ಮಲಗಿಬಿಟ್ಟಿರ್ತಾಳೆ. ಅವಳನ್ನು ಹಾಗೆ ಎತ್ಕೊಂಡು ಬೆಡ್ ಮೇಲೆ ಮಲಗಿಸಿ ಅವಳ ಹಣೆ ಮೇಲೆ ಮುತ್ತಿಡ್ತಾನೆ. ತನ್ನ ಫ್ಯಾಷನ್ ಡಿಸೈನಿಂಗ್ ಕೆಲಸದ ಮೇಲೆ ನ್ಯೂಯಾರ್ಕ್ಗೆ ಹೋಗಿದ್ದ ಶ್ರುತಿ ಅಲ್ಲಿ ಕೆಲಸ ಮುಗಿದ ಮೇಲೆ ಆನಂದ್ಗೆ ಇನ್ಫಾರ್ಮೇಷನ್ ನೀಡದೆಯೇ ಮನೆಗೆ ಬಂದುಬಿಡ್ತಾಳೆ. I am back Anand ಅಂತ ಶ್ರುತಿ ಕಿರ್ಚಿದ ತಕ್ಷಣ ತಲೆ ಎತ್ತಿ ಅವಳ ಕಡೆ ನೋಡ್ತಾನೆ ಆನಂದ್. ನೀನು ಅಷ್ಟರಲ್ಲೇ ಬಂದುಬಿಟ್ಟಿಯಾ? ಯಾಕೆ ನನ್ನ ಕೆಲಸ ಮುಗಿದ್ರೆ ನಾನು ಇಲ್ಲಿಗೆ ಬರಬಾರ್ದಾ? ಬರ್ಬೋದು, ಆದರೆ ಇಷ್ಟು ಸಡನ್ನಾಗಿ? ನಾನು ನಿನಗೆ ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡೆ, ಅದಕ್ಕೆ ಅಲ್ಲಿ ಯಾರಿಗೂ ಹೇಳ್ದೆ ಇಲ್ಲಿಗೆ ನಿನ್ನ ಹತ್ರ ಬಂದೆ ಅಂತ ಶ್ರುತಿ ಅಂದ ಕೂಡಲೇ ಕೋಪದಿಂದ ಅವಳ ಕಡೆ ನೋಡ್ತಾನೆ ಆನಂದ್. ನೀನು ನಿನ್ನ ಫ್ರೆಂಡ್ಸ್ ಜೊತೆ ಜಾಗರೂಕತೆಯಿಂದ ಹೋಗ್ತೀಯಾ ಅಂತ ಅಲ್ಲಿ ಕಳಿಸ್ದೆ, ಅದು ಕೂಡ ನಿನ್ನ ಪ್ರೆಗ್ನೆನ್ಸಿ ಸಮಯದಲ್ಲಿ ನನಗೆ ಇಷ್ಟ ಇಲ್ದಿದ್ರು ಕೂಡ. ಆದರೆ ನೀನು ಅಲ್ಲಿ ಯಾರಿಗೂ ಹೇಳ್ದೆ ಒಬ್ಬಂಟಿಯಾಗಿ ಬಂದ್ಯಾ, ಮಧ್ಯದಲ್ಲಿ ನಿನಗೇನಾದರೂ ಆಗಿದ್ರೆ ಅಂತ ಸೀರಿಯಸ್ ಆಗಿ ಕೇಳ್ತಾನೆ ಆನಂದ್. ಸಾರಿ ಆನಂದ್, ನಾನು ಸರ್ಪ್ರೈಸ್ ಕೊಡೋದು ಬಯಸಿದ್ದೆ. ಏನೂ ಮಾತಾಡದೆ ಮೌನವಾಗಿರ್ತಾನೆ ಆನಂದ್. ಸಾರಿ ಆನಂದ್ ಅಂತ ಅಳ್ತಾ ಹೇಳ್ತಾಳೆ. ಅವಳ ಕಣ್ಣಲ್ಲಿ ನೀರು ನೋಡಿ ಅವಳನ್ನು ಅಪ್ಕೊಂಡು, it's okay ಶ್ರುತಿ, ನಿನ್ನ ಕೆಲಸದ ಬಗ್ಗೆ ಅರ್ಜೆಂಟ್ ಅಂದಿದ್ದಕ್ಕೆ ಕಳಿಸ್ದೆ ಅಷ್ಟೇ ಹೊರತು ನೀನು ಈ ಸಮಯದಲ್ಲಿ ಎಲ್ಲಿಗೂ ಹೋಗೋದು ನನಗಿಷ್ಟ ಇಲ್ಲ. ಸೊ ಅವರಿಗೆ ಹೇಳದೆ ನೀನು ಬರೋದು ನಿನ್ನ ತಪ್ಪು, ಇನ್ನೆಂದೂ ಹೀಗೆ ಮಾಡಬೇಡ. ಹಸ್ವಾಗ್ತಿದ್ಯಾ? ಹ್ಞೂ, ತುಂಬ. ಓಕೆ, ನೀನು ಇಲ್ಲಿ ಕೂತ್ಕೋ, ನಾನು ನಿನಗಾಗಿ ಏನಾದರೂ ಮಾಡ್ಕೊಂಡು ಬರ್ತೀನಿ ಅಂತ ಕಿಚನ್ಗೆ ಹೋಗ್ತಾನೆ ಆನಂದ್. ಈಗ ವಿರಾಟ್ ಅವ್ರ ಮೈಂಡ್ ಸೆಟ್ ಹೇಗಿದೆ ಅಂತ ನಿಖಿಲ್ ಕಡೆ ನೋಡ್ತಾ ಕೇಳ್ತಾಳೆ ತನುಜ. ತಲೆ ಎತ್ತಿ ಅವಳ ಕಡೆ ನೋಡ್ತಾ, ಅವನಿಗೇನಾಗೋದು, ಅವನು ಚೆನ್ನಾಗೇ ಇದ್ದಾನೆ, ನನ್ನ ಉದ್ದೇಶ ಅದಲ್ಲ, ಬೇಬಿಯನ್ನು ಅಕ್ಸೆಪ್ಟ್ ಮಾಡಿದಾರಾ ಅಥವಾ ಇಲ್ವಾ? ಅವನಿಗೆ ಸ್ವಲ್ಪ ಸಮಯ ಬೇಕು, ಆದರೆ ಅವನು ಅಕ್ಸೆಪ್ಟ್ ಮಾಡ್ತಿದ್ದಾನೆ. I think accept ಮಾಡಿದಾನು ಕೂಡ. ಜಸ್ಟ್ ಅವನಲ್ಲಿರೋ ಇನ್ಸೆಕ್ಯೂರಿಟಿಯಿಂದ ತಂದೆ ಎಂಬ ಫೀಲಿಂಗನ್ನು ಹೊರಗೆ ತೋರಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಷ್ಟೆ. I hope ಅವರ ಫೀಲಿಂಗ್ ಶೀಘ್ರವೇ ಬದಲಾಗಿ ಅವರು ನಾರ್ಮಲ್ ಆಗಿ ಬೇಬಿಯನ್ನು ಅಕ್ಸೆಪ್ಟ್ ಮಾಡಿದ್ರೆ ಅಷ್ಟೇ ಸಾಕು. Don't worry ತನು, ಏನೂ ಆಗಲ್ಲ, ವಿರಾಟ್ಗೆ ಸ್ವಲ್ಪ ಸಮಯ ಬೇಕಷ್ಟೇ, ಅವನೇನು ಬ್ಯಾಡಲ್ಲ ಅಂತಾನೆ ನಿಖಿಲ್. ಆಫೀಸ್ನಲ್ಲಿ ಕೆಲಸ ಮಾಡ್ತಿರೋ ವಿರಾಟ್ ಹತ್ರ ನಿಖಿಲ್ ಬರ್ತಾನೆ. ಚಂದನ ಹೇಗಿದ್ದಾಳೀಗ ಅಂತ ಅವನೆದುರು ಕೂತು ಕೇಳ್ತಾನೆ. ಮಾರ್ನಿಂಗ್ ಸಿಕ್ನೆಸ್ ಸ್ವಲ್ಪ ಹೆಚ್ಚಾಗಿದೆ, ಇಂದು ವಾಂತಿ ಕೂಡ ಮಾಡಿಕೊಂಡ್ಳು. It's normal Virat, starting ತಿಂಗಳಲ್ಲಿ ಇವು common, but I don't like this.
ನನ್ನ ಚಂದನಾಳಿಗೆ ತೊಂದರೆ ಆಗ್ತಿದೆ. ನೀನು ನಿಜವಾಗಿಯೂ ಒಬ್ಬ ಹುಚ್ಚ. ಪ್ರತಿಯೊಬ್ಬ ಹುಡುಗಿಯೂ ಇಂಥ ಸಿಚುವೇಶನ್ ಫೇಸ್ ಮಾಡಿಯೇ ಒಂದು ಮಗುವನ್ನು ಪಡೆಯೋದು. ನೀನೇನು ಟೆನ್ಷನ್ ಮಾಡಬೇಡ, ಇವೆಲ್ಲ ನಾರ್ಮಲ್. ಎಷ್ಟು ದಿನ ಹೀಗೆ ಇರುತ್ತೆ? ಸ್ಟಾರ್ಟಿಂಗ್ ಮೂರು ತಿಂಗಳು ಹೀಗೆ ಇರುತ್ತೆ ಅನಿಸುತ್ತೆ ಅಂತ ನಿಖಿಲ್ ಅಂದ ಕೂಡಲೇ ಸರಿ ಅಂತ ತಲೆ ಅಲ್ಲಾಡಿಸ್ತಾನೆ ವಿರಾಟ್. ಏನಾಯಿತು? ಏನು ಆಲೋಚಿಸ್ತಿದ್ಯಾ? ಸಿಕ್ನೆಸ್ ಮತ್ತು ವಾಂತಿಯಿಂದ ಅವಳು ತುಂಬ ಡಲ್ಲಾಗಿದ್ದಾಳೆ ಕಣೋ. ಹ್ಞೂ, it's okay Virat. ಏನೇ ಆದರೂ ಅವರ ಒಳಗಡೆ ಬೆಳೀತಿರೋ ಮಗುವಿನ ಬಗ್ಗೆ ಯೋಚಿಸಿದ್ರೆ ಅವರಿಗೆ ಏನೂ ತೊಂದರೆ ಅನಿಸೋದಿಲ್ಲ. ನೀನು ಹೆಚ್ಚು ಯೋಚಿಸ್ಬೇಡ, ಓಕೆನಾ? ಹ್ಞೂ ಓಕೆ ಅಂತ ಆಫೀಸ್ ವಿಷಯಗಳಲ್ಲಿ ಡಿಸ್ಕಸ್ ಮಾಡ್ತಾರೆ. ಕತೆ ಮುಂದುವರಿಯುತ್ತೆ. Thank you.